Priyank Kharge ವಿರುದ್ಧ ಬಿಜೆಪಿ ಪ್ರಹಾರವನ್ನ ನಡೆಸ್ತಾ ಇದೆ. ಡಿಕೆಶಿ ಅಬ್ಬರಿಸ್ತಾ ಇದ್ದಾರೆ. ಕೇಸರಿ ದಾಳಿಯಿಂದ ಪ್ರಿಯಾಂಕ್ನ ಕಾಪಾಡ್ತಾರಾ dk shivakumar? ಸಚಿವ priyank kharge ರಾಜೀನಾಮೆಗೆ ಬಿಜೆಪಿ ಒತ್ತಡವನ್ನ ಹಾಕ್ತಾ ಇದೆ. ಬೀದರ್ ಗುತ್ತಿಗೆದಾರ ಸಚಿನ್ ಪಂಚಾಳ್ ಸಾವಿನ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ಕಲ್ಲಿನಲ್ಲಿ ಹಲವು ಹಕ್ಕಿ ಹೊಡೆಯೋದಕ್ಕೆ dk shivakumar ಪ್ಲಾನ್ ಮಾಡಿದ್ದಾರೆ. ಪ್ರಿಯಾಂಕ್ ಬೆನ್ನಿಗೆ ನಿಂತ trouble shooter D C M D K Shivakumar. MUDA ಕೇಸ್ನಲ್ಲಿ ಸಿಎಂ ಬೆನ್ನಿಗೆ ಬಂಡೆಯಾಗಿ ನಿಂತಿದ್ದಾರೆ dk shivakumar ಅವರು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೇಸ್ನಲ್ಲಿ ಡಿಕೆ ಖಡಕ್ ಡಿಸಿಷನ್ ತೆಗೆದುಕೊಂಡ್ರು. ನಾಗೇಂದ್ರ ಕೇಸ್ನಲ್ಲಿ ಇಡಿ ವಿರುದ್ಧ dk shivakumar ತಿರುಗಿ ಬಿದ್ದಿದ್ರು. ಸಚಿವರ ಮೇಲೆ ಬರುವ ಆರೋಪಗಳಿಗೆ ಡಿಕೆಶಿ ಅವರೇ ಕೌಂಟರ್ ಕೊಡ್ತಾರೆ. Front line warrior mister D K Shivakumar ಸಚಿವ ಸಂಪುಟದ ಸದಸ್ಯರ ಬೆನ್ನಿಗೆ ಬಲವಾಗಿ ನಿಂತಿದ್ದಾರೆ ಕನಕಪುರದ ಬಂಡೆ. ಸದ್ಯ ಪ್ರಿಯಾಂಕ್ ಖರ್ಗೆಗೆ ಕನಕಪುರದ ಬಂಡಿಯೇ ಶ್ರೀರಕ್ಷೆ. ಎಐಸಿಸಿ ಅಧ್ಯಕ್ಷರ ಮಲ್ಲಿಕಾರ್ಜುನ ಖರ್ಗೆಗೆ ಭಾರಿ ಮುಜುಗರ ಆಗ್ತಾ ಇದೆ. ಇದರಿಂದ ಖರ್ಗೆಗೆ ರಾಷ್ಟ್ರ ಮಟ್ಟದಲ್ಲಿ ಮುಖಭಂಗ ತಪ್ಪಿಸೋದಕ್ಕೆ ಬಂಡೆ ತಂತ್ರಗಾರಿಕೆಯನ್ನ ಮಾಡ್ತಾ ಇದ ಮಾಡ್ತಾ ಇದೆ. ವರಿಷ್ಠರ ಮೆಚ್ಚುಗೆಗೆ ಮುಖೇನ ವರಿಷ್ಠರ ಮೆಚ್ಚುಗೆ ಮೂಲಕ ಸಿಎಂ ಸ್ಥಾನದ ಮೇಲೂ ಡಿಕೆ ಕಣ್ಣಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿನ ಹಲವು ಸಮಸ್ಯೆಗಳಿಗೆ ಡಿಕೆಶಿಯೇ ಪರಿಹಾರವಾಗ್ಬಿಟ್ಟಿದ್ದಾರೆ. ಬಿಜೆಪಿ ವಿರುದ್ಧ ಗುಡುಗುವ ಮುಖೇನ ಹೈಕಮಾಂಡ್ ಮೆಚ್ಚುಗೆಗೆ ಯತ್ನವನ್ನ ಮಾಡ್ತಾ ಇದ್ದಾರೆ. ಸಿಎಂ ಸ್ಥಾನದ ಹಂಚಿಕೆ ವಿಚಾರದಲ್ಲೂ ಸಿಎಂ ಮಾತೇ ಫೈನಲ್ ಅಂತ ಡಿಕೆ ಹೇಳಿದ್ರು.
ಎರಡೂವರೆ ವರ್ಷದ ಒಳಗೆ ಎಲ್ಲರ ಮೆಚ್ಚುಗೆ ಪಡೆದು ಸಿಎಂ ಆಗ್ತಾರಾ dk shivakumar ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಗಮನಿಸ್ತಾ ಇದ್ದೀವಿ, ಪ್ರಿಯಾಂಕ್ ವಿರುದ್ಧ ಬಿಜೆಪಿ ಪ್ರಹಾರವನ್ನ ನಡೆಸ್ತಾ ಇರೋದು. priyank kharge ಅವರು ರಾಜೀನಾಮೆಯನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಹಾಗಾಗಿ ಇವರನ್ನ ಈ ಕೇಸರಿ ದಾಳಿಯಿಂದ ಕಾಪಾಡ್ತಾರ dk shivakumar ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಬೀದರ್ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಅವರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ಕಲ್ಲಿನಲ್ಲಿ ಹಲವು ಹಕ್ಕಿಯನ್ನ ಹೊಡೆಯೋದಕ್ಕೆ ಡಿ ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಪ್ರಿಯಾಂಕ್ ಬೆನ್ನಿಗೆ ನಿಂತ trouble shooter D C M D K Shivakumar ಅವರು ಮೂಡಾ ಕೇಸ್ನಲ್ಲಿ ಸಿಎಂ ಬೆನ್ನಿಗೆ ನಿಂತ್ಕೊಂಡಿದ್ರು ಬಂಡೆಯಾಗಿ. ಅದಾದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸ್ನಲ್ಲಿ dk shivakumar ಖಡಕ್ ಡಿಸಿಷನ್ ತೆಗೆದುಕೊಂಡಿದ್ರು. ಇನ್ನು ನಾಗೇಂದ್ರ ಕೇಸ್ನಲ್ಲಿ ಇಡಿ ವಿರುದ್ಧ dk shivakumar ತಿರುಗಿ ಬಿದ್ದಿದ್ರು. ಸಚಿವರ ಮೇಲೆ ಬರುವಂತ ಆರೋಪಗಳಿಗೆ ಡಿ ಕೆ she ಅವರು ಕೌಂಟರ್ ಅಟ್ಯಾಕ್ ಮಾಡ್ತಾರೆ, ಫ್ರಂಟ್ ಲೈನ್ ವಾರಿಯರ್ ಆಗಿ ನಿಲ್ತಾರೆ, ಸಚಿವ ಸಂಪುಟದ ಸದಸ್ಯರ ಬೆನ್ನಿಗೆ ಬಲವಾಗಿ ನಿಲ್ತಾರೆ ಕನಕಪುರದ ಬಂಡೆ. ಸದ್ಯ ಪ್ರಿಯಾಂಕ್ ಖರ್ಗೆಗೆ ಕನಕಪುರದ ಬಂಡಿಯೇ ಶ್ರೀರಕ್ಷೆ ಅಂತ ಹೇಳಲಾಗ್ತಾ ಇದೆ. ಏಕೆ ಅಂತ ಹೇಳಿದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈ ಒಂದು ವಿಚಾರದಿಂದ ಸಿಕ್ಕಾಪಟ್ಟೆ ಮುಜುಗರ ಆಗ್ತಾ ಇದೆ. ಈ ಖರ್ಗೆ ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಮುಖಭಂಗ ತಪ್ಪಿಸಬೇಕು ಅಂತ ಅಂದ್ರೆ ಇಲ್ಲಿ ತಂತ್ರಗಾರಿಕೆಯನ್ನ ಮಾಡಲೇಬೇಕು. ವರಿಷ್ಠರ ಮೆಚ್ಚುಗೆ ಮುಖೇನ ಸಿಎಂ ಸ್ಥಾನದ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ dk shivakumar. ಕಾಂಗ್ರೆಸ್ ಪಕ್ಷದಲ್ಲಿನ ಹಲವು ಸಮಸ್ಯೆಗಳಿಗೆ ಡಿ ಕೆ she ಅವರೇ ಪರಿಹಾರ ಅಂತ ಹೇಳಿ ಹೈಕಮಾಂಡ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ವಿರುದ್ಧ ಗುಡುಗುವ ಮುಖೇನ ಹೈಕಮಾಂಡ್ ಮೆಚ್ಚುಗೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸಿಎಂ ಸ್ಥಾನದ ಹಂಚಿಕೆ ವಿಚಾರದಲ್ಲೂ ಸಿಎಂ ಮಾತೆ ಫೈನಲ್ ಅಂತ dk shivakumar ಹೇಳಿಕೆಯನ್ನ ಕೊಟ್ಟಿದ್ರು. ಎರಡೂವರೆ ವರ್ಷದ ಒಳಗೆ ಎಲ್ಲರ ಮೆಚ್ಚುಗೆ ಪಡೆದು ಸಿಎಂ ಆಗ್ತಾರೆ dk shivakumar ಅನ್ನೋ ಪ್ರಶ್ನೆ ಸಹಜವಾಗಿದ್ದೇ ಇದೆ.